ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಮಹಬೂಬ್ ಪಾಷಾ ಅಂತ. ತುಮಕೂರು ಜಿಲ್ಲಾ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಹಾಗೆ ಇವತ್ತು ವಿಶೇಷವಾಗಿ ಆನ್ಲೈನ್ ಟಿವಿ ಮಾಧ್ಯಮ, ಏನು ಎಲೆಕ್ಟ್ರಾನಿಕ್ ಮಾಧ್ಯಮ ಇದೆ, ಅದು 9 ವರ್ಷ ಪೂರೈಸಿ 10ನೇ ವರ್ಷಕ್ಕೆ ದಾಪುಗಾಲು ಇಡ್ತಾ ಇದೆ. ಇದರ ಅಂಗವಾಗಿ ಇವತ್ತು ನಾನು ಆನ್ಲೈನ್ ಟಿವಿಯ ಮುಖ್ಯಸ್ಥರಾದ ಸೈಯದ್ ಇಸ್ತಾಕ್ ಅಲಿಯಾಸ್ ಚುನ್ನು ಅವರಿಗೆ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈ 9 ವರ್ಷದಲ್ಲಿ ಸಮಾಜದಲ್ಲಿ ದೀನ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಮತ್ತು ಬಡವರ ಪರವಾಗಿ ಧ್ವನಿ ಎತ್ತಿದ ತುಮಕೂರಿನ ಏಕೈಕ ಸುದ್ದಿವಾಹಿನಿ ಅಂದರೆ ಅದು ಆನ್ಲೈನ್ ಟಿವಿ ಅಂತ ಹೇಳಕ್ಕೆ ಬಯಸ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಆನ್ಲೈನ್ ಟಿವಿಯನ್ನು ಅಲ್ಲಾ ತಾಲಾ ದೇವರು ಇನ್ನೂ ಮುಂದೆ ಯಶಸ್ಸುಗೊಳಿಸಿ ಅಂತ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.